ಕಂದಾಯ ಸಚಿವ ಕೃಷ್ಣ ಬೈರೇಗೌಡರ ಮೇಲೆ ಬಂದಿರುವ ಆರೋಪಗಳನ್ನು ಕುರಿತು ಮಾತನಾಡಿದ ಗ್ರಾಮಸ್ಥರು, ಕೃಷ್ಣ ಬೈರೇಗೌಡರ ಏಳಿಗೆ ಸಹಿಸದ ಕೆಲವರು ಅವರ ಹೆಸರಿಗೆ ಮಸಿ ಬಳಿಯಲು ಈ ರೀತಿ ಆರೋಪ ಮಾಡುತ್ತಿದ್ದಾರೆ ಎಂದರು. ಹಲವು ವರ್ಷಗಳ ಮೊದಲು ಅಲ್ಲಿ ವ್ಯವಸಾಯ ಕಾಲೇಜು ಇತ್ತು. ಕೃಷ್ಣ ಬೈರೇಗೌಡರ ತಾತ ಚೌಡೇರೆಡ್ಡಿ ಅರ್ಜಿ ಹಾಕಿದ್ದು ಟೆಂಡರ್ನಲ್ಲಿ ಹಣಕಾಸು ಒದಗಿಸದೆ ಸಾಧ್ಯವಾಗದಿದ್ದಾಗ ಅದು ಬೇರೆಯವರ ಹೆಸರಿಗೆ ಆಗಿತ್ತು. ನಂತರ ರಾಜಿಯಾಗಿ ಅದು ಕೃಷ್ಣ ಬೈರೇಗೌಡರ ತಾತ ಚೌಡೇಗೌಡರ ಹೆಸರಿಗೆ ಬಂದಿತ್ತು ಎಂದರು.
ಮೇಲೆ ಆಪಾದನೆ ಬಂದೈತೆ, ಅದೆಲ್ಲ ಶುದ್ಧ ಸುಳ್ಳು. ಕಾರಣ ಯಾಕಂತಂದರೆ ಅವರು ಒಂದೊಂದು ಮೆಟ್ಟಾಗಿ ಮೇಲಕ್ಕೆ ಹೋಗ್ತಾ ಇದ್ದಾರೆ. ಅದನ್ನು ಸಹಿಸೋಕ್ಕಾಗ್ದಿರ ಇನ್ನು ಮುಂದೆ ಇದ್ದರೆ ಇವ್ರು ನಮಗೆ ತೊಂದರೆ ಅಂತ ಅದನ್ನ ಅನ್ನೋದನ್ನ ಮೈಂಡಲ್ಲಿ ಇಟ್ಕೊಂಡು ಇವರು ಇದನ್ನು ಎತ್ತಿ ಕಟ್ಟಿ ಇವಾಗ ಬಿಟ್ಟಿರೋದಿದು. ಯಾಕಂತಂದರೆ ಇದು ಇವಾಗ ಇವ್ರು ಹೇಳ್ದಂಗೆ, ರಮೇಶ್ ಅವ್ರು ಹೇಳ್ದಂಗೆ 6 ಸತಿ MLA ಆದಾಗ ಕೇಳಲಿಲ್ಲ, ಮಂತ್ರಿಗಳಾದ ಕಾನೂನು ಮಂತ್ರಿ ಆದಾಗ, ಗ್ರಾಮೀಣಾಭಿವೃದ್ಧಿ ಮಂತ್ರಿ ಆದಾಗ ಕೇಳಲಿಲ್ಲ, ಯಾವಾಗ ಕೇಳಿದ್ವಿ ಹೀಗೆ ಯಾಕೆ ಬರ್ತದೆ ಇದು? ಒಂದು. ಎರಡನೇದು, ಈಗ ಅವ್ರು ಏನೋ 1952ರಲ್ಲೇ ಏನೋ ಮಹಾರಾಜರು 53ರಲ್ಲಿ ಮಹಾರಾಜರು ಲೀಸ್ಗೆ 10 ವರ್ಷಕ್ಕೆ ಕೊಟ್ಟಿದ್ದಾರಂತೆ.
53.
ಅದನ್ನು ಲೀಸು 9 ವರ್ಷಕ್ಕೇ, ಒಂದು ವರ್ಷ ಮೊದಲೇ ಅವರು ಮಾರಾಟಕ್ಕಿಟ್ರಂತೆ. ಮಾರಾಟಕ್ಕಿಟ್ಟಾಗ ಇವ್ರು ತಗೊಳಕ ದುಡ್ಡು ಏನೋ ಅವನು ಇದ್ವಾಕಾಗ್ದಿರ ಯಾರೋ ಮುಸ್ಲಿಂ ಅವ್ರಿಗೆ ಮಾರಿದ್ರಂತೆ. ಅವ್ರ ಹತ್ರ ಇವರು ಕ್ರಯ ಮಾಡ್ಕೊಂಡಿದ್ದಾರೆ. ಕ್ರಯದಲ್ಲಿ 256 ಎಕರೆ ಪ್ಲಸ್ 80 ಎಕರೆ ಖರಾಬು, ಅದ್ರ ಜೊತೆಗೆ 21 ಎಕರೆ ಕೆರೆ, ಊರು, ಸ್ಮಶಾನ ಅಂತೇನೋ ಹೇಳ್ತಾ, ಅದು ಬರೀ ಪೇಪರಲ್ಲಿ ಐತಂತೆ, ಪಾಣಿನಲ್ಲಿ ಎಲ್ಲಿಯೂ ಸ್ಮಶಾನ ಅಂತ ತೋರಿಸಿಲ್ಲ ಅಂತೆ ಅದನ್ನು.
ಅಲ್ಲಿ ಇರೋ
ಕೆಲವರು ಕೆರೆ ಒತ್ತುವರಿ ಮಾಡಿಕೊಂಡಿದ್ದಾರೆಂದು ಆರೋಪಿಸುತ್ತಿದ್ದಾರೆ. ಆದರೆ ಕೆರೆ ಇರುವುದೇ ಅವರ ಜಮೀನಿನಲ್ಲಿ. ಕೃಷ್ಣ ಬೈರೇಗೌಡರಿಗೂ ಜಮೀನಿಗೂ ಯಾವುದೇ ಸಂಬಂಧವಿಲ್ಲ. ಅಲ್ಲಿ ಜನನೇ ಇಲ್ಲದಾಗ ಸ್ಮಶಾನ ಎಲ್ಲಿಂದ ಬಂತು? ಈ ಜಮೀನು ಅವರ ತಾತ ಚೌಡೇಗೌಡ ಕೊಂಡುಕೊಂಡಿದ್ದು, ವ್ಯವಸಾಯ ಅವರೇ ಮಾಡುತ್ತಿದ್ರು. ಡಿಜಿಟಲೀಕರಣ ಮಾಡಿದ್ದರಿಂದ ನಿಕ್ಕರು, ಪಂಚೆ ಮತ್ತು ಪ್ಯಾಂಟ್ ಹಾಕಿಕೊಂಡು ಬಂದ ಎಲ್ಲರಿಗೂ ಸಮನಾಗಿ ದಾಖಲೆಗಳು ಸಿಗುತ್ತಿವೆ. ಡಿಜಿಟಲೀಕರಣ ಮಾಡಿರುವುದರಿಂದ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು ಈ ರೀತಿ ಆರೋಪ ಮಾಡಿದ್ದಾರೆ. ರಾಜಕಾರಣಕ್ಕೆ ಬರುವ ಮೊದಲು ಅವರು ಅಮೆರಿಕದಲ್ಲಿದ್ದರು. ಅವರು ರಾಜಕಾರಣ ಬೇಕು ಎಂದು ಬಂದವರಲ್ಲ, ಜನರೇ ಅವರನ್ನು ರಾಜಕಾರಣಕ್ಕೆ ತಂದರು. ನಾವೇ ಹೋದರೂ ದಾಖಲೆಗಳು ಸರಿ ಇದ್ದರೆ ಮಾತ್ರ ಕೈಗೊಳ್ಳುತ್ತಾರೆ, ಇಲ್ಲವಾದರೆ ಹತ್ತಿರಕ್ಕೂ ಕರೆಸಿಕೊಳ್ಳುವುದಿಲ್ಲ. ಅವರ ಬೆಳವಣಿಗೆ ಸಹಿಸದ ಕೆಲವರು ಈ ರೀತಿ ಆರೋಪ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಕಿಡಿಕಾರಿದ್ದಾರೆ.
ಅದೇ 1 ಎಕರೆ ಅದೆಷ್ಟು ಮಶಾಣ ಆಗಿದೆ. ಅಲ್ಲಿ ಯಾರು ಹೋಗಿದ್ದಾರೆ? ಯಾವ ಊರಿನವರು?
ಅಲ್ಲಿ ಜನನೇ ಇಲ್ಲಲ್ಲ, ಮಶಾನ ಮಾಡೋದೇನು?
ಆ ಊರ್ನವರೇ ಇಲ್ಲ. ಮಶಾಣ ಎಲ್ಲಿಂದ ಬಂದದ್ದು?
ಎಲ್ಲ ಇದು ಸುದ್ದು ಸುಳ್ಳು, ಸುಮ್ಮನೆ ಅವ್ರ ಮೇಲೆ ಹೇಳ್ತಾ. ಅವ್ರಿಗೇನು ಬೇಕೇ ಆಗಿಲ್ಲ. ಜಮೀನು ಯಾತಕ್ಕೆ ಬೇಕು ಅವ್ರಿಗೆ? ಅವ್ರಿಗೆ ಮಕ್ಕಳ ಮರ ಕೃಷ್ಣ ಬೈರೇಗೌಡರಿಗೆ ಏನೂ ಇಲ್ಲ ಅವ್ರಿಗೆ. ಅವ್ರಿಗೆ ಅವ್ರು ಹೆಂಗೆ ಒತ್ತುವರಿ ಮಾಡಿದ್ರು? ಮಾಡಿದ್ರೆ ಅವ್ರ ಅಪ್ಪ ಮಾಡ್ಬೇಕು. ಅವ್ರ ಅಪ್ಪನೂ ಮಾಡಲಿಲ್ಲ. ಅವ್ರ ತಾತ ತಗೊಂಡಿದ್ದು. ಮಧ್ಯದಲ್ಲಿ ಏನು ಬಂದ್ಬಿಡ್ತದೆ ಮಶಾನದು? ಇಲ್ಲ ಬೇರೆ ಊರಿನವ್ರು ಏನನ್ನ ತಗೊಂಡೋಗಿ ಅಲ್ಲಿ ಹಾಕಿದ್ದಿದ್ರೆ ಮಶಾನ ಅಂತ ಹೇಳ್ಬೋದು. ಬೇರೆ ಊರುಗಳವ್ರು ಯಾರಿಗೂ ಅವಕಾಶ ಇಲ್ಲ.
Eshwar, CTV news, Kolar.